ಹರಿ ಓಂ, ಎಲ್ರಿಗೂ ನಮಸ್ತೆ. Vinyasa fashion ಯೂಟ್ಯೂಬ್ ಚಾನಲಿಗೆ ನಿಮಗೆಲ್ರಿಗೂ ಸ್ವಾಗತ. ಈ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಇರುವ ಬೆಲ್ ಬಟನ್ನ ಒತ್ತಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಮ್ಮ ಚಾನಲ್ನ ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ನೋಡಿ, ನಾನಿವತ್ತು ರಾಗಿ ಪೂರಿ ಹಾಗೂ ragi roti ಮಾಡಿದ್ದೇನೆ. ragi chapati ಅಂತ ಕೂಡ ಹೇಳ್ಬೋದು. ನೋಡಿ, ಎಷ್ಟು ಚೆನ್ನಾಗಿ ಸ್ಮೂತಾಗಿ ragi chapati ಹಾಗೆ ragi Puri, ಪೂರಿ ಕೂಡ ಚೆನ್ನಾಗಿ ಉಬ್ಬಿ ಚೆನ್ನಾಗಿ ಬಂದಿದೆ ragi Puri. ಹಾಗೆ ragi Puri ಮತ್ತು ragi roti ತಿನ್ನಲಿಕ್ಕೋಸ್ಕರ ಬದನೆಕಾಯಿ ಪಲ್ಯ ಐದೇ ನಿಮಿಷದಲ್ಲಿ ಮಾಡುವಂತಹ ರುಚಿಕರವಾದಂತಹ ಹಾಗೂ ಆರೋಗ್ಯಕರವಾದಂತಹ ಬದನೆಕಾಯಿ ಪಲ್ಯ ಮಾಡಿದ್ದೇನೆ. ಈ ರೆಸಿಪಿನ ಹೇಗೆ ಮಾಡೋದು ಅಂತ ಬನ್ನಿ ನೋಡೋಣ. ಹಾಗೆ ಈ ಬದನೆಕಾಯಿ ಪಲ್ಯ ಜೊತೆ ತಿನ್ನಲಿಕ್ಕೆ ಈ ragi roti ತುಂಬಾ ಟೇಸ್ಟಿಯಾಗಿದೆ. ಹಾಗೂ ಈ ragi roti ನಮ್ಮ ಶರೀರಕ್ಕೆ ತಂಪು ಕೂಡ. ಈ ಥರ ನಾವು ವಾರಕ್ಕೊಮ್ಮೆ ಆದರೂ ಮಾಡಿ ತಿಂದರೆ ತುಂಬ ಒಳ್ಳೆಯದು. ಬದನೆಕಾಯಿ ಪಲ್ಯ ಅಥವಾ ಸೋರೆಕಾಯಿ ಪಲ್ಯ, ಸೊಪ್ಪು ಪಲ್ಯದ ಜೊತೆ ಈ ragi roti ಅಥವಾ ragi chapati ಅಥವಾ ರಾಗಿ ಪೂರಿನ ತಿನ್ಬೋದು, ತುಂಬ ಟೇಸ್ಟಿಯಾಗಿರ್ತದೆ.
ಹಾಗಾದರೆ ಬನ್ನಿ, ತುಂಬ ರುಚಿಕರ ಹಾಗೂ ಆರೋಗ್ಯಕರವಾಗಿರುವಂತಹ ಸುಲಭ ರೀತಿಯಲ್ಲಿ ಈ ರೊಟ್ಟಿ ಪಲ್ಯ ಮಾಡೋದು ನೋಡೋಣ.
ರಾಗಿ ಹಿಟ್ಟಿನಿಂದ ಚಪಾತಿ ಮಾಡಿಕೊಳ್ಳಿಕ್ಕೋಸ್ಕರ ನಾನು ಸ್ಟವ್ ಮೇಲೆ ಒಂದು ಬಾಣಲಿ ಇಟ್ಟಿದ್ದೇನೆ. ಆನಂತರ ಒಂದು ಕಪ್ ಆಗುವಷ್ಟು, ನೋಡಿ, ಒಂದು ಅಳತೆಗೆ ಒಂದು ಕಪ್ ಅಂತ ತಗೊಳ್ಬೋದು ಅಥವಾ ಒಂದು ಗ್ಲಾಸ್ ಅಂತ ಏನಾದ್ರು ತಗೊಳ್ಬೋದು. ಒಂದು ಕಪ್ ಆಗುವಷ್ಟು ನೀರು ಹಾಕ್ಕೊಳ್ತಾ ಇದ್ದೇನೆ. ಒಂದು ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೇನೆ. ಎಣ್ಣೆ, ತುಪ್ಪ ಏನು ಬೇಕಿದ್ರೂ ಹಾಕ್ಕೊಳ್ಬೋದು. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೇನೆ. ಉಪ್ಪು ಜಾಸ್ತಿ ಹಾಕ್ಕೊಳ್ಬೇಡಿ, ರಾಗಿಗೆ ಬೇಗ ಉಪ್ಪು ಜಾಸ್ತಿ ಆಗೋದು. ಒಂದು ಅರ್ಧ ಸ್ಪೂನ್ ಆಗುವಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೇನೆ. ಇದನ್ನು ಕುದಿಲಿಕ್ಕೆ ಬಿಡುವ. ಈಗ ನೀರು ಚೆನ್ನಾಗಿ ಕುದಿ ಬರ್ತಾ ಇದೆ ನೋಡಿ. ಈ ಕುದಿ ಬರ್ತಾ ಇರುವ ನೀರಿಗೆ ನಾವು ಒಂದು ಕಪ್ ನೀರಿಗೆ ಎರಡು ಕಪ್ ಆಗುವಷ್ಟು, ಇದೇ ಕಪ್ಪಲ್ಲಿ ಎರಡು ಕಪ್ ಹಾಕ್ಕೊಳ್ತಾ ಇದ್ದೇನೆ. ಎರಡು ಕಪ್ ಹಾಕಿ ಸ್ವಲ್ಪ ಗ್ಯಾಸ್ ಸಿಮ್ಮಲ್ಲಿ ಇಟ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ ಚೆನ್ನಾಗಿ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು ನೋಡಿ. ಈ ಥರ ಮಿಕ್ಸ್ ಮಾಡಿಕೊಂಡು ಸ್ಟವ್ ಆಫ್ ಮಾಡಿ ಸ್ವಲ್ಪ ಹೊತ್ತು ಮುಚ್ಚಿಟ್ಬಿಡುವ. ಈ ಥರ ಮುಚ್ಚಿಟ್ಬಿಡುವ, ಸ್ವಲ್ಪ ಹೊತ್ತು ಬಿಡುವ, ಒಂದು ಎರಡು ನಿಮಿಷಗಳ ಕಾಲ ಮುಚ್ಚಿಟ್ಬಿಟ್ಟು ಆ ನಂತರ ತೆಗೆದು ನೋಡುವ. ಈಗೊಂದು ಎರಡು ನಿಮಿಷ ಆಗಿದೆ. ಇದನ್ನು ಒಂದು ತಟ್ಟೆಗೆ ಹಾಕ್ಕೊಳ್ತಾ ಇದ್ದೇನೆ ನೋಡಿ, ಹೊಗೆ ಹೋಗ್ತಾ ಇದೆ. ಒಂದು ತಟ್ಟೆಗೆ ಹಾಕ್ಕೊಳ್ತಾ ಇದ್ದೇನೆ. ಇದನ್ನ ಚೆನ್ನಾಗಿ ನಾವು ಚಪಾತಿ ಹಿಟ್ಟಿನ ಹದಕ್ಕೆ ಕಲಸಿಕೊಳ್ಬೇಕು. ಅದಕ್ಕೆ ನೋಡಿ, ಇದನ್ನೆಲ್ಲ ಹಾಕ್ಕೊಂಡಿದ್ದೇನೆ. ಈಗ ಇದನ್ನು ಚೆನ್ನಾಗಿ ಹಿಟ್ಟನ್ನು ಕಲಿಸ್ಕೊಳ್ಬೇಕು. ನೋಡಿ, ಬಿಸಿ ಬಿಸಿ ಇದೆ, ಹದ ಬಿಸಿಯಾಗಿದೆ, ಚೆನ್ನಾಗಿ ಬೆಂದಿದೆ. ಕೈಗೆ ಮುಟ್ಟುವಷ್ಟು ಬಿಸಿ ಇರುವಾಗ ನಾವಿದನ್ನು ಚೆನ್ನಾಗಿ ನಾದಿಕೊಳ್ಬೇಕು. ಈಗ ಚೆನ್ನಾಗಿ ಬಿಸಿ ಇದೆ ಇದು. ಗೋಧಿ ಹಿಟ್ಟಿನ ಚಪಾತಿ ತಿಂದು ಉಷ್ಣ ಆಗ್ತದೆ ಅಂತ ಇದ್ದವರಿಗೆ ಈ ರಾಗಿ ಹಿಟ್ಟಿನ ಚಪಾತಿ ಒಳ್ಳೇದು. ಈಗ ನೋಡಿ, ಚೆನ್ನಾಗಿ ಇದರಲ್ಲಿರುವಂತಹ ನೀರಿನಿಂದ ಮಿಕ್ಸ್ ಮಾಡ್ಕೊಂಡಾಗಿದೆ, ಇಷ್ಟಾಗಿದೆ. ಇನ್ನು ಬೇಕಿದ್ರೆ ನಾವು ತಣ್ಣಗೆ ನೀರು ಅಂದರೆ ನೀರನ್ನ ಸೇರಿಸ್ಕೊಳ್ಬೋದು. ಇದು ಬಿಸಿ ನೀರೇನಲ್ಲ, ತಣ್ಣಗೆ ನೀರೇ. ಇದನ್ನು ಸ್ವಲ್ಪ ಸ್ವಲ್ಪ ಸೇರಿಸ್ಕೊಳ್ಬೇಕು. ಒಮ್ಮೆಗೆ ಸೇರಿಸ್ಕೊಂಡ್ರೆ ರಾಗಿ ಹಿಟ್ಟಿಗೆ ಬೇಗ ನೀರು ಜಾಸ್ತಿ ಆಗ್ತದೆ. ಅದಕ್ಕೆ ಸ್ವಲ್ಪ ಸ್ವಲ್ಪ ಸೇರಿಸ್ಕೊಂಡು ಎಲ್ಲವನ್ನು ಚಪಾತಿ ಹಿಟ್ಟಿನ ಹದಕ್ಕೆ ಕಲಿಸ್ಕೊಳ್ಬೇಕು. ನೋಡಿ, ಸ್ವಲ್ಪ ನೀರು ಹಾಕ್ಕೊಳ್ಳೋದು ಸಾಕಾಗ್ತದೆ. ನೋಡಿ, ಇದನ್ನು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೇನೆ. ನೋಡಿ, ಈ ಥರ ಕೈಗೇನು ಅಂಟುದಿಲ್ಲ, ಆದರೂ ಕೂಡ ಸ್ವಲ್ಪ ತೆಂಗಿನೆಣ್ಣೆ ಹಾಕ್ಕೊಳ್ಬೇಕು. ಯಾಕಂದರೆ ಇದರಲ್ಲಿರುವಂತಹ ನೀರಿನ ಅಂಶ ಬೇಗ, ನೀರಿನ ತೇವ ಎಲ್ಲ ಬೇಗ ಆರ್ಕೊಳ್ತದೆ. ಅದಕ್ಕೋಸ್ಕರ ಸ್ವಲ್ಪ ತೆಂಗಿನೆಣ್ಣೆ ಹಾಕ್ಕೊಂಡು ಒಮ್ಮೆ ನಾದ್ಕೊಳ್ಬೇಕು. ತೆಂಗಿನೆಣ್ಣೆ ಅಥವಾ ನೀವು ಯಾವ ಎಣ್ಣೆ ಯೂಸ್ ಮಾಡ್ತೀರಾ ಅದನ್ನು ಹಾಕ್ಕೊಳ್ಳಿ. ತುಪ್ಪ ಹಾಕಿದ್ರಂತೂ ತುಂಬ ಟೇಸ್ಟ್ ಇರ್ತದೆ, ತೆಂಗಿನೆಣ್ಣೆಯು ಹಾಗೆ ತುಂಬ ಟೇಸ್ಟ್ ಬರ್ತದೆ. ನೋಡಿ, ಈ ಥರ ಮಾಡ್ಕೊಳ್ಳಿ. ಇಷ್ಟು ಗಟ್ಟಿಯಾಗಿರಲಿ, ಸ್ವಲ್ಪ ಸ್ಮೂತೆಲ್ಲ ಆದರೆ ತೊಂದರೆ ಇಲ್ಲ. ನೋಡಿ, ಹೀಗೆ ಹಿಟ್ಟು ಚಪಾತಿ ಹಿಟ್ಟಿನ ಹದಕ್ಕೆ ಬಂದಿದೆ. ಚೆನ್ನಾಗಿ ಬೆರಳಲ್ಲಿ ಒತ್ತಿ ಒತ್ತಿ ಇದನ್ನು ನಾದಿಕೊಳ್ಬೇಕು. ನೋಡಿ, ಯಾವುದೇ ಗಂಟಿಲ್ಲ, ಒಂದೇ ಒಂದು ಗಂಟು ಕೂಡ ಇಲ್ಲ ಇದರಲ್ಲಿ. ಈಗ ಹಿಟ್ಟು ರೆಡಿಯಾಗಿದೆ. ಇದನ್ನು ಇನ್ನು ನಾವು ಲಟ್ಟಿಸ್ಕೊಂಡು ಚಪಾತಿ ಮಾಡಿಕೊಳ್ಳುವ. ಈ ಹಿಟ್ಟನ್ನು ನೆನಿಲಿಕ್ಕೆ ಏನು ಬಿಡಲಿಕ್ಕಿಲ್ಲ, ಈಗಲೇ ನಾವು ಉಂಡೆ ಮಾಡ್ಕೊಳ್ಬೋದು. ಚಪಾತಿಗೆ ಎಷ್ಟು ದೊಡ್ಡ ಉಂಡೆ ಬೇಕು ಅಷ್ಟು ದೊಡ್ಡ ಉಂಡೆ ಮಾಡ್ಕೊಳ್ಬೋದು. ಇದರಲ್ಲಿ ನನ್ನ ಮಗ ಕೇಳ್ತಾ ಇದ್ದಾನೆ ಪೂರಿ ಕೂಡ ಮಾಡಿ ಅಂತೇಳಿ, ಹಾಗೆ ಪೂರಿ ಕೂಡ ಮಾಡ್ತಾ ಇದ್ದಾನೆ ಜೊತೆಯಲ್ಲಿ ಇದೇ ಹಿಟ್ಟಿನಿಂದ. ನೋಡಿ, ಚಪಾತಿಗೆ ಇಷ್ಟು ದೊಡ್ಡ ಮಾಡ್ಕೊಳ್ತಾ ಇದ್ದೇನೆ, ಪೂರಿಗೆ ಸ್ವಲ್ಪ ಸಣ್ಣದು ಮಾಡ್ಕೊಳ್ತೇನೆ. ಈ ಉಂಡೆ ಗಾತ್ರ ಪೂರಿಗೆ, ಇದು ಚಪಾತಿಗೆ. ಇದೇ ಥರ ಎಲ್ಲವನ್ನು ಮಾಡ್ಕೊಳ್ತೇನೆ. ನೋಡಿ, ಈಗೆಲ್ಲ ಉಂಡೆಗಳು ರೆಡಿಯಾಗಿದೆ. ಇದನ್ನು ನಾವಿನ್ನು ಚಪಾತಿಯ ಹಾಗೆ ಲಟ್ಟಿಸ್ಕೊಳ್ಬೇಕು. ಲಟ್ಟಿಸ್ಕೊಳ್ಳುವ. ರಾಗಿ ಹಿಟ್ಟು, ರಾಗಿ ಹಿಟ್ಟನ್ನ ಹಾಕ್ಕೊಂಡಿದ್ದೇನೆ. ನೋಡಿ, ಇದನ್ನ ಲಟ್ಟಿಸ್ಕೊಳ್ತೇನೆ. ಯಾವ ಶೇಪ್ ಬೇಕಾದ್ರೂ ಲಟ್ಟಿಸ್ಕೊಳ್ಬೋದು. ನಾವು ನಮಗೆ ತಿನ್ನಲಿಕ್ಕೆ ಅಂತ ಆಗುವ ಶೇಪ್ ಎಲ್ಲ ನೋಡಲಿಕ್ಕೆ ಹೋಗುವುದಿಲ್ಲ. ತುಂಬ ತೆಳುವಾಗಿ ಲಟ್ಟಿಸ್ಕೊಳ್ಬೇಡಿ, ಹಾಗೆ ದಪ್ಪನೂ ಬೇಡ, ನೋಡ್ಕೊಳ್ಳಿ.
ಹಿಟ್ಟು ಎಷ್ಟು ಸ್ಮೂತ್ ಆಗ್ತದೆ ಅಷ್ಟು ಸ್ಮೂತಾಗಿ ಲಟ್ಟಿಸ್ಕೊಂಡ್ರೆ ಈ ಚಪಾತಿ ಒಡೆಯುವುದಿಲ್ಲ. ನೋಡಿ ನೋಡಿ ಈ ಥರ ಲಟ್ಟಿಸ್ಕೊಂಡಿದ್ದೇನೆ. ಹೀಗೆ ಎಲ್ಲವನ್ನು ಲಟ್ಟಿಸ್ಕೊಳ್ತೇನೆ. ನಾನಿಲ್ಲಿ ಪೂರಿಗೆ ಒತ್ತಿಕೊಳ್ತಾ ಇದ್ದೇನೆ. ಪೂರಿಗೆ ಲಟ್ಟಿಸ್ಕೊಳ್ಬೋದು, ಆದರೆ ಒತ್ತಿಕೊಂಡ್ರೆ ಹಿಟ್ಟು ಹಾಕ್ಕೊಳ್ಬೇಕು ಅಂತಿಲ್ಲಲ್ಲ, ಆದ ಕಾರಣ ಎಣ್ಣೆ ಹಾಕಿ ಒತ್ತಿಕೊಳ್ತಾ ಇದ್ದೇನೆ. ಜಾಸ್ತಿ ಒತ್ತಲಿಕ್ಕೆ ಹೋಗಬೇಡಿ, ತುಂಬ ತೆಳುವಾಗಿ ಬಿಡ್ತದೆ, ನೋಡಿಕೊಂಡು ಒತ್ತಿ. ನೋಡಿ, ನಾನಿವತ್ತು ಸಣ್ಣ ಸಣ್ಣ ಪೂರಿ ಮಾಡ್ಕೊಳ್ತಾ ಇದ್ದೇನೆ, ಅದಕ್ಕೆ ಈ ಥರ ಒತ್ತಿಕೊಳ್ತಾ ಇದ್ದೇನೆ. ಸ್ವಲ್ಪ ಸ್ವಲ್ಪ ಪ್ಲಾಸ್ಟಿಕ್ಕಿಗೆ ಎಣ್ಣೆ ಹಾಕ್ಕೊಂಡಿದ್ದೇನೆ. ನೋಡಿ, ಈ ಥರ ಒತ್ತಿಕೊಂಡ್ರೆ ರೌಂಡ್ ಬರ್ತದೆ. ಆಮೇಲೆ ಇದಕ್ಕೆ ಹುಡಿ ಹಾಕಬೇಕು ಅಂತಿಲ್ಲ, ಎಣ್ಣೆಯಲ್ಲಿ ಕಾಯಿಸುವಾಗ ನಾವು ಹುಡಿ ಹಾಕ್ಕೊಂಡ್ರೆ ಎಣ್ಣೆಯಲ್ಲಿ ತಲದಲ್ಲಿ ಹುಡಿ ನಿಲ್ತದೆ. ಅದಕ್ಕೋಸ್ಕರ ನಾನು ಈ ಥರ ಮಾಡ್ಕೊಂಡಿರೋದು. ಚಪಾತಿಯು ಅಷ್ಟೇ, ಚಪಾತಿಯನ್ನು ಕೂಡ ಒತ್ತಿಕೊಳ್ಬೋದು. ನಾನಿಲ್ಲಿ ಪೂರಿನ ಒತ್ತಿಕೊಂಡಿದ್ದೇನೆ, ಇದನ್ನು ಬೇಯಿಸ್ತೇನೆ ಬನ್ನಿ. ಎಣ್ಣೆ ಕಾಯ್ಲಿಕ್ಕೆ ಇಟ್ಟಿದ್ದೆ, ಎಣ್ಣೆ ಬಿಸಿಯಾಗಿದೆ. ನೋಡಿ, ಒತ್ತಿಕೊಂಡಿರುವಂತಹ ಪೂರಿನ, ರಾಗಿ ಪೂರಿನ ಎಣ್ಣೆಯಲ್ಲಿ ಬಿಡ್ತಾ ಇದ್ದೇನೆ. ನೋಡಿ ನೋಡಿ ಚೆನ್ನಾಗಿ ಉಬ್ಬಿ ಬರ್ತದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ರಾಗಿ ಪೂರಿ. ಜಾಸ್ತಿ ಬೇಯಿಸ್ಬ ಬೇಯಿಸಿಕೊಳ್ಬೇಕಾದ ಅಗತ್ಯ ಇಲ್ಲ, ಯಾಕಂತ ಹೇಳಿದರೆ ನಾವು ಹಿಟ್ಟನ್ನ ಆಗಲೇ ಒಮ್ಮೆ ಬೇಯಿಸ್ಕೊಂಡಿದ್ದೇವಲ್ಲ, ಅದಕ್ಕೆ. ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತದೆ ಅಂದರೆ ತಿನ್ನಲಿಕ್ಕೂ ಆರೋಗ್ಯಕರ, ನೋಡಲಿಕ್ಕೂ ಕಣ್ಣಿಗೆ ತಂಪು, ದೇಹಕ್ಕೂ ತಂಪು. ನೋಡಿ ರಾಗಿ ಹಿಟ್ಟಿನ ಪೂರಿ. ಇದೇ ಥರ ಉಳಿದಂತಹ ಪೂರಿನ ಕೂಡ ನಾನು ಚೆನ್ನಾಗಿ ಬೇಯಿಸ್ಕೊಳ್ತೇನೆ.
ಪೂರಿ ಚೆನ್ನಾಗಿ ಉಬ್ಬಬೇಕಿದ್ರೆ ಸ್ವಲ್ಪ ದಪ್ಪಕ್ಕೆ ಒತ್ತಿಕೊಳ್ಳಿ ಅಥವಾ ದಪ್ಪಕ್ಕೆ ಲಟ್ಟಿಸ್ಕೊಳ್ಳಿ. ಪೂರಿ ಚೆನ್ನಾಗಿ ಈ ಥರ ಉಬ್ಬಿ ಬರ್ತದೆ. ಹಾಗೆ ಪೂರಿ ಮೃದುವಾಗಿರ್ತದೆ, ತಿನ್ನಲಿಕ್ಕೂ ಚೆನ್ನಾಗಿ ಸಾಫ್ಟ್ ಆಗಿರ್ತದೆ. ಹಾಗೆ ಕರುಕುರು ಪೂರಿ ಬೇಕಿದ್ರೆ, ಚೆನ್ನಾಗಿ ಗರಿಗರಿಯಾದ ಪೂರಿ ಬೇಕಿದ್ರೆ ಈ ಹಿಟ್ಟನ್ನು ಸ್ವಲ್ಪ ತೆಳ್ಳಗೆ ಒತ್ತಿಕೊಳ್ಳಿ. ಇಷ್ಟು ಉಬ್ಬಿ ಬರುವುದಿಲ್ಲ ಪೂರಿ, ಆದರೆ ಗರಿಗರಿಯಾಗಿ ಕರುಕುರು ಅಂತೇಳಿ ತಿನ್ನಲಿಕ್ಕೆ ಚೆನ್ನಾಗಿರ್ತದೆ. ಈ ಥರನೇ ಎಲ್ಲ ಪೂರಿಗಳನ್ನ ನಾವು ಬೇಯಿಸ್ಕೊಳ್ಳೋಣ. ಒಂದು ಗರಿಗರಿಯಾದ ಪೂರಿಗಳನ್ನು ಬೇಯಿಸ್ಕೊಂಡಿದ್ದೇನೆ, ತುಂಬ ಟೇಸ್ಟಿಯಾಗಿರ್ತದೆ ಅದನ್ನು ಕೂಡ ತಿನ್ನಲಿಕ್ಕೆ.
ಚಪಾತಿ ಬೇಯಿಸ್ಕೊಳ್ಳಿಕ್ಕೆ ಚಪಾತಿ ಕಾವಲಿ ಕೂಡ ಇಟ್ಕೊಂಡಿದ್ದೇನೆ. ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೇನೆ.
ಚೆನ್ನಾಗಿ ಬಿಸಿ ಮಾಡಿಕೊಂಡಂತಹ ಕಬ್ಬಿನ ಕಾವಲಿಗೆ ನಾವು ಈ ರೊಟ್ಟಿನ, ರಾಗಿ ರೊಟ್ಟಿನ ಹಾಕ್ಕೊಂಡು ಎರಡು ಬದಿಗೂ ಚೆನ್ನಾಗಿ ಸ್ವಲ್ಪ ಸ್ವಲ್ಪ ಎಣ್ಣೆ ಅಥವಾ ತುಪ್ಪನ ಹಾಕಿ ಚೆನ್ನಾಗಿ ಮಗಚಿ ಮಗಚಿ ಬೇಯಿಸ್ಕೊಂಡ್ರೆ ತುಂಬ ಮೃದುವಾಗಿರುವ ಹಾಗೆ ತುಂಬ ಟೇಸ್ಟಿಯಾಗಿರುವಂತಹ ಈ ರಾಗಿ ರೊಟ್ಟಿ ರೆಡಿಯಾಗ್ತದೆ. ರಾಗಿ ರೊಟ್ಟಿ ಅಂತ ಕೂಡ ಹೇಳ್ಬೋದು, ರಾಗಿ ಚಪಾತಿ ಅಂತ ಕೂಡ ಹೇಳ್ಬೋದು. ನೋಡಿ, ತುಂಬಾ ಟೇಸ್ಟಿಯಾಗಿರ್ತದೆ, ಆರೋಗ್ಯಕ್ಕೂ ಒಳ್ಳೆಯದು ಅಂತ ನಾನು ಪದೇ ಪದೇ ಹೇಳ್ತಾ ಇದ್ದೇನೆ. ರಾಗಿ ರೆಸಿಪಿ ಇಷ್ಟಪಡದವರು ಕೂಡ ಈ ರಾಗಿ ರೊಟ್ಟಿನ ತುಂಬಾ ಇಷ್ಟಪಟ್ಟು ತಿಂತಾರೆ. ಹೀಗೆ ಎಲ್ಲ ರೊಟ್ಟಿನ ಬೇಯಿಸ್ಕೊಂಡು ಬರೋಣ.
ಬಾಣಲಿ ಸ್ಟವ್ ಮೇಲೆ ಇಟ್ಟಿದ್ದೇನೆ. ಐದು ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಂಡಿದ್ದೇನೆ. ಎಣ್ಣೆ ಬಿಸಿ ಆಗ್ಲಿಕ್ಕೆ ಬಿಡುವ. ಎಣ್ಣೆ ಬಿಸಿಯಾಗುವಾಗ ಸಾಸಿವೆ ಹಾಕ್ಕೊಳ್ಳುವ. ಸಾಸಿವೆ ಸಿಡಿಬೇಕಿದ್ರೆ ಬೇವು ಸೊಪ್ಪು ಹಾಕ್ಕೊಳ್ತಾ ಇದ್ದೇನೆ. ಕರಿಬೇವಿನ ಎಲೆ ಕರಿಬೇವಿನ ಎಲೆ ಹಾಕ್ಕೊಂಡು ಎರಡು ಸಣ್ಣಕ್ಕೆ ಹೆಚ್ಕೊಂಡಿರುವಂತಹ ಈರುಳ್ಳಿನ ಹಾಕ್ಕೊಳ್ತಾ ಇದ್ದೇನೆ. ಎರಡು ದೊಡ್ಡ ಈರುಳ್ಳಿನ ಸಣ್ಣಕ್ಕೆ ಹೆಚ್ಚಿ ಹಾಕ್ಕೊಂಡಿದ್ದೇನೆ. ಇದನ್ನು ಸ್ವಲ್ಪ ಫ್ರೈ ಮಾಡಿಕೊಳ್ಳುವ. ಈರುಳ್ಳಿ ಬೇಗ ಬಾಡ್ಲಿಕ್ಕೋಸ್ಕರ ಸ್ವಲ್ಪ ಉಪ್ಪು ಹಾಕ್ಕೊಳ್ತಾ ಇದ್ದೇನೆ. ಈರುಳ್ಳಿ ಸ್ವಲ್ಪ ಬಾಡಿದ ನಂತರ ಟೊಮೆಟೊ ಹಾಕ್ಕೊಳ್ತಾ ಇದ್ದೇನೆ. ಹೆಚ್ಚಿಟ್ಕೊಂಡಿರುವಂತಹ ಟೊಮೆಟೊ ಹಾಕ್ಕೊಳ್ತಾ ಇದ್ದೇನೆ. ಟೊಮೆಟೊ ಈರುಳ್ಳಿನ ಸ್ವಲ್ಪ ಬಾಡಿಸ್ಕೊಂಡಿದ್ದೇನೆ. ನಾನಿಲ್ಲಿ ಸಣ್ಣ ಸಣ್ಣ ಮೂರು ಟೊಮೆಟೊ ತಗೊಂಡಿದ್ದೇನೆ. ದೊಡ್ಡದಾದ್ರೆ ಎರಡು ಆಗ್ತಿತ್ತು ಅಷ್ಟೇ. ಸಣ್ಣದು ಮೂರು ಟೊಮೆಟೊ ತಗೊಂಡಿದ್ದೇನೆ. ಟೊಮೆಟೊ ಜಾಸ್ತಿ ಹಾಕ್ಕೊಳ್ಬೋದು, ಈರುಳ್ಳಿ ಅಷ್ಟೇ, ಅಷ್ಟೇ ಹಾಕ್ಕೊಳ್ಬೇಕು ಅಷ್ಟೇ ಹಾಕ್ಕೊಳ್ಬೇಕು ಅಂತ ಇಲ್ಲ. ನೋಡಿ, ಟೊಮೆಟೊ ಮತ್ತು ಈರುಳ್ಳಿ ಸ್ವಲ್ಪ ಬಾಡಿದೆ. ಇದಕ್ಕೆ ನಾನು ಸಣ್ಣಕ್ಕೆ ಹೆಚ್ಕೊಂಡಿರುವಂತಹ, ನೋಡಿ ಈ ಥರ ಹೆಚ್ಕೊಂಡಿದ್ದೇನೆ, ಸಣ್ಣಕ್ಕೆ ಹೆಚ್ಕೊಂಡಿರುವಂತಹ ಉದ್ದ ಬದನೆಕಾಯಿ ಅಥವಾ ನಾಳಿ ಬದನೆಕಾಯಿ ಅಂತ ಹೇಳ್ತಾರೆ ಇದಕ್ಕೆ. ಇದನ್ನ ಹಾಕ್ಕೊಳ್ತಾ ಇದ್ದೇನೆ. ಕಟ್ ಮಾಡಿ ನೀರಲ್ಲಿ ಹಾಕ್ಕೊಂಡಿದ್ದೆ. ನೋಡಿ, ಹೆಚ್ಚಿದಂತಹ ಬದನೆನ ಹಾಕಿ ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡ್ಕೊಳ್ತಿದ್ದೇನೆ. ಇದಕ್ಕೆ ನೀರೇನು ಹಾಕ್ಕೊಳ್ತಾ ಇಲ್ಲ. ಬದನೆಕಾಯಿ ತೊಳೆಯುವಾಗ ಅದರಲ್ಲಿ ಎಷ್ಟು ನೀರಿದೆ ಅದು ನೀರು ಮಾತ್ರ, ಆ ನೀರು ಬಿಟ್ಟರೆ ಬೇರೆ ನೀರು ಹಾಕ್ಕೊಳ್ಳೋದಿಲ್ಲ. ನೋಡಿ, ಪಲ್ಯಕ್ಕೀಗ ಎಷ್ಟು ಉಪ್ಪು ಬೇಕು ಅಷ್ಟು ಉಪ್ಪನ್ನ ಹಾಕ್ಕೊಂಡು ಚೆನ್ನಾಗಿ ಮಗುಚಿ ಇದನ್ನು ಮುಚ್ಚಿಟ್ಟು ಬಿಡುವ. ನೋಡಿ, ನಾನೊಂದು ಸ್ಪೂನ್ ಆಗುವಷ್ಟು ಉಪ್ಪು ಈಗ ಹಾಕ್ಕೊಂಡೆ. ಆಗ ಸಹ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಉಪ್ಪು ಹಾಕ್ಕೊಂಡಿದ್ದೆ. ಈಗ ಈ ಪಲ್ಯಕ್ಕಷ್ಟು ಉಪ್ಪು ಸಾಕು, ಬೇಕಿದ್ದರೆ ಆಮೇಲೆ ರುಚಿ ನೋಡಿ ಹಾಕ್ಕೊಳ್ಬೋದು. ನೋಡಿ, ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡ್ಕೊಂಡಿದ್ದೇನೆ. ಇದನ್ನು ಈ ಎಣ್ಣೆಯಲ್ಲೇ ಬೇಯಲಿಕ್ಕೋಸ್ಕರ ಒಂದು ಎರಡು ನಿಮಿಷಗಳ ಕಾಲ ಮುಚ್ಚಿಟ್ಟು ಬಿಡುವ. ನೋಡಿ, ಈಗ ಒಂದು ಎರಡು ನಿಮಿಷ ಆಗಿದೆ. ನೋಡಿ, ಬೇಯ್ತಾ ಇದೆ. ನೋಡಿ, ಅರ್ಧ ಬೆಂದ ಆಯಿತು ಕೂಡ ಎರಡೇ ನಿಮಿಷದಲ್ಲಿ. ಬದನೆಕಾಯಿ ಎಳ್ತಾಗಿದ್ರೆ ಬೇಗ ಬೇಯ್ತದೆ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಈಗಲೇ. ನೋಡಿ, ಇದಕ್ಕೆ ಹುಣಿಸೆ ಹಣ್ಣು ಏನು ಹಾಕ್ತಾ ಇಲ್ಲ, ಟೊಮೆಟೊ ಹಾಕಿದ ಹುಳಿಯೇ ಇದೆ. ಇದು ನಾವು ಮನೆಯಲ್ಲೇ ಮಾಡಿಟ್ಕೊಂಡಿರುವಂತಹ ಸಾಂಬಾರು ಹುಡಿ. ಇದಕ್ಕೆ ಇಂಗು, ಆಮೇಲೆ ಎಲ್ಲ ಕೊತ್ತಂಬರಿ ಎಲ್ಲನೂ ಇದೆ. ಸಾಂಬಾರಿಗೆ ಏನೇನು ಬೇಕು ಅದೆಲ್ಲ ಇದೆ. ಅದೇ ಸಾಂಬಾರು ಪುಡಿನ ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೇನೆ. ಸಣ್ಣ ಸ್ಪೂನಲ್ಲಿ ಎರಡು ಸ್ಪೂನ್ ಆಗುವಷ್ಟು ಹಾಕ್ಕೊಳ್ತಾ ಇದ್ದೇನೆ. ಸಾಂಬಾರು ಹುಡಿ ಆ ಥರ ಏನಾದ್ರು ಇಲ್ಲ ಇದ್ದರೆ, ನಾವಂದರೆ ಶಾಪಿಂದ ಯಾವುದೇ ಒಂದು ಹುಡಿನ ತರುವುದಿಲ್ಲ. ಆಮೇಲೆ ಮಸಾಲೆಗಳನ್ನೆಲ್ಲ ಬಳಸೋದು ಸ್ವಲ್ಪ ಕಡಿಮೆ. ಹಾಗೆ ನಾವೇ ಮಾಡಿಟ್ಕೊಂಡಿರುವಂತಹ ಸಾಂಬಾರು ಪುಡಿನೇ ಹೆಚ್ಚಾಗಿ ಪಲ್ಯಗಳಿಗೆಲ್ಲ ಹಾಕ್ಕೊಳ್ತೇವೆ, ಅಥವಾ ಗಾಂಧಾರಿ ಮೆಣಸಿನ ಹುಡಿಯೆಲ್ಲ ಹಾಕ್ಕೊಳ್ತೇವೆ. ನಿಮಗೆ ಏನಾದರೂ ಖಾರಕ್ಕೆ ಈ ಥರ ಸಾಂಬಾರು ಹುಡಿ ಇಲ್ಲ ಅಂದರೆ ಖಾರಕ್ಕೆ ಮೆಣಸಿನ ಹುಡಿ, ಆಮೇಲೆ ಮಸಾಲ ಬೇಕಿದ್ದರೆ ಮಸಾಲ ಹಾಕ್ಕೊಳ್ಬೋದು. ನಿಮಗೆ ಇಷ್ಟ ಇರುವಂತಹ ಮಸಾಲೆಗಳು ಅಥವಾ ಕೊತ್ತಂಬರಿ ಪೌಡ್ರ್, ಜೀರಿಗೆ ಪೌಡ್ರೆಲ್ಲ ಹಾಕ್ಕೊಳ್ಳಿ. ಇದೇ ಥರ ಬೇರೆ ಏನಿಲ್ಲ ಇದಕ್ಕೆ. ನಿಜವಾಗ್ಲೂ ಒಂದು ಅಡುಗೆಗೆ ಸರಿಯಾಗಿ ರುಚಿಗೆ ಬೇಕಾದದ್ದು ಉಪ್ಪು, ಹುಳಿ, ಖಾರ, ಆಮೇಲೆ ಸ್ವಲ್ಪ ಸಿಹಿ. ನಮಗೆ ಸಿಹಿ ಬೇಕು, ಅದಕ್ಕೆ ಸಿಹಿ ಹಾಕದವರಿಗೆ ಉಪ್ಪು, ಹುಳಿ, ಖಾರ ಚೆನ್ನಾಗಿ ಮುಟ್ಟಿದರೆ ಒಂದು ಸಾಂಬಾರು ಆಗಿರಲಿ, ಪಲ್ಯ ಆಗಿರಲಿ, ತುಂಬ ಟೇಸ್ಟಿಯಾಗಿರ್ತದೆ. ನೋಡಿ, ಈಗ ಪಲ್ಯ ರೆಡಿಯಾಗಿದೆ. ಐದೇ ನಿಮಿಷದಲ್ಲಿ ಬದನೆಕಾಯಿ ಪಲ್ಯ, ಟೇಸ್ಟಿಯಾಗಿರುವಂತಹ ಬದನೆಕಾಯಿ ಪಲ್ಯ ರೆಡಿಯಾಗಿದೆ. ಬೇಕಾದವರು ಇದಕ್ಕೆ ಗರಂ ಮಸಾಲೆ ಪೌಡ್ರ್ ಹಾಕ್ಕೊಳ್ಳಿ, ತುಂಬ ಟೇಸ್ಟಿಯಾಗಿರ್ತದೆ. ನೋಡಿ, ಐದೇ ನಿಮಿಷದಲ್ಲಿ ರೊಟ್ಟಿ ತಿನ್ನಲಿಕ್ಕೆ ಪಲ್ಯ ರೆಡಿಯಾಗಿದೆ. ಇನ್ನು ನಾವು ಇದ್ರ ಜೊತೆ ರೊಟ್ಟಿ ತಿನ್ನೋದು ಮಾತ್ರ ಬಾಕಿ. ನೋಡಿ, ಈಗ ರೊಟ್ಟಿ ಆಮೇಲೆ ಪೂರಿ ಎಲ್ಲ ತಯಾರಾಗಿದೆ. ನೋಡಿ ಎಷ್ಟು ಚಂದ ಬಂದಿದೆ ನೋಡಿ. ನೋಡಿ, ಚೆನ್ನಾಗಿ ಬೆಂದು ಒಳ್ಳೆ ತಯಾರಾದಂತಹ ಪೂರಿ ರೆಡಿಯಾಗಿದೆ. ತಿನ್ನಲಿಕ್ಕೂ ಅಷ್ಟೇ ತುಂಬ ಟೇಸ್ಟಿ ಇರ್ತದೆ. ಮಾಡ್ತಾ ಇರುವಾಗಲೇ ಮಕ್ಕಳೆಲ್ಲ ಖಾಲಿ ಮಾಡಿದರು. ಹಾಗೆ ರೊಟ್ಟಿ ಆಮೇಲೆ ಪೂರಿ ಜೊತೇಲಿ ತಿನ್ನಲಿಕ್ಕೆ ಬದನೆಕಾಯಿ ಪಲ್ಯ ಕೂಡ ರೆಡಿಯಾಗಿದೆ. ತುಂಬ ಟೇಸ್ಟಿಯಾಗಿರುವಂತಹ ಬದನೆಕಾಯಿ ಪಲ್ಯ ನೋಡಿ, ಐದೇ ನಿಮಿಷದಲ್ಲಿ ಬದನೆಕಾಯಿ ಪಲ್ಯ ಕೂಡ ರೆಡಿಯಾಗಿದೆ. ರಾಗಿ ರೊಟ್ಟಿ ಅಂತೂ ಈ ಪಲ್ಯದ ಜೊತೆ ತಿನ್ನಲಿಕ್ಕೆ ತುಂಬ ಟೇಸ್ಟಿಯಾಗಿದೆ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿದೆ.
ಈ ragi chapati ಹಾಗೆ ರಾಗಿ ಪೂರಿಯನ್ನು ನಿಮಗೆ ಇಷ್ಟವಾದಂತಹ ಪಲ್ಯ ಚಟ್ನಿಗಳೊಂದಿಗೆ ಸವಿಲಿಕ್ಕೆ ಕೂಡ ತುಂಬ ಟೇಸ್ಟಿಯಾಗಿರ್ತದೆ.
ನೀವು ಈ ರೆಸಿಪಿನ ಮನೇಲಿ ಟ್ರೈ ಮಾಡಿ ಹಾಗೆ ಹೇಗೆ ಬಂದಿದೆ ಎಂಬುದನ್ನು ಕಮೆಂಟ್ ಮೂಲಕ ತಿಳಿಸಿ. ಹೊಸ ಹೊಸ ರೆಸಿಪಿಯೊಂದಿಗೆ ಹಾಗೂ ಆರೋಗ್ಯಕರವಾದಂತಹ ರೆಸಿಪಿಯೊಂದಿಗೆ ಮತ್ತೆ ಮತ್ತೆ ಸಿಗೋಣ. Thank you. Ram Ram.